ಸಂಸತ್ತಿನಲ್ಲಿ mahua moitra ಮತ್ತೆ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕಳೆದ ಬಾರಿ ಮಹುಆ ವಾಗ್ಬಾಣದ ಗುರಿ ಪ್ರಧಾನಿ ಮೋದಿ ಆಗಿದ್ರೆ, ಈ ಬಾರಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್. ಕಳೆದ ಬಾರಿ ಮಹುಆ ಭಾಷಣ ಶುರು ಮಾಡಿದಾಗ ಪ್ರಧಾನಿ ಮೋದಿ ಸಂಸತ್ತು ಬಿಟ್ಟು ಹೋಗಿದ್ದನ್ನ ನೆನಪು ಮಾಡಿನೇ ಮಹುಆ ಭಾಷಣವನ್ನ ಶುರು ಮಾಡಿದ್ರು. ಕಳೆದ ಬಾರಿ ಪ್ರಧಾನಿ ಮೋದಿ ಸಂಸತ್ತಿನಿಂದ ಹೊರ ಹೋದ್ರೆ, ಈ ಬಾರಿ ಬಜೆಟ್ ಮೇಲೆ ಚರ್ಚೆ ಮಾಡುವಾಗ ವಿತ್ತ ಸಚಿವರು ಸಂಸತ್ತಿನಲ್ಲಿ ಇಲ್ಲ. ಇದು ವಿಪಕ್ಷದ ಸಂಸದರಿಗೆ ತುಂಬಾ ನೋವು ತಂದಿದೆ ಅಂತ ವ್ಯಂಗ್ಯವಾಗಿಯೇ ಹೇಳಿದ ಮಹುಆ ತಮ್ಮ ವಾಗ್ದಾಳಿಯನ್ನ ಶುರು ಮಾಡಿದ್ರು.
When we talk on the governor, speak on the governor, on the president's address, the Honorable Prime Minister leaves the chamber. Today, when we are speaking on the finance bill, the Honorable Finance Minister leaves the chamber.
ಅಮೆರಿಕದ ಮಾಜಿ ಅಧ್ಯಕ್ಷ ರೂಸ್ವೆಲ್ಟ್ ಹೇಳಿದ ಮಾತೊಂದಿದೆ: ನೀವು ಮಾಡಬಹುದಾದ ಅತ್ಯುತ್ತಮ ನಿರ್ಧಾರ ಸರಿಯಾದ ನಿರ್ಧಾರ, ನೀವು ಮಾಡಬಹುದಾದ ಎರಡನೇ ಅತ್ಯುತ್ತಮ ನಿರ್ಧಾರ ತಪ್ಪು ನಿರ್ಧಾರ, ಇನ್ನು ನೀವು ಮಾಡಬಹುದಾದ ಅತ್ಯಂತ ಕೆಟ್ಟ ನಿರ್ಧಾರ ಏನು ಮಾಡದೇ ಇರುವುದು.
In any moment of decision, the best thing you can do is the right thing. The next best thing you can do is the wrong thing. And the worst thing you can do is nothing.
ಈ ಬಜೆಟ್ನಲ್ಲಿ ಸಾಮಾನ್ಯ ಜನರಿಗಾಗಿ ಏನೂ ಮಾಡದೆ ವಿತ್ತ ಸಚಿವರು ಜನರನ್ನ ತಮಾಷೆಗೆ ಈಡು ಮಾಡಿದ್ದಾರೆ ಅಂತ ಮಹುಆ ವಾಗ್ದಾಳಿಯನ್ನ ಮುಂದುವರಿಸಿದ್ರು.
The Honorable Finance Minister has made a mockery of the people of India in this union budget by doing absolutely nothing.
ಇದು ತೀರಾ ಯೋಚಿಸದ ಮತ್ತು ಹಿಂದಕ್ಕೆ ಹೋಗುವ ಬಜೆಟ್. ಜನರು ಬದಲಾವಣೆ ಬಯಸಿದ್ರು. ನಿಮ್ಮ ಸೀಟು ಕಡಿಮೆ ಮಾಡಿದ್ರು ನಿಮ್ಗೆ ಬುದ್ಧಿ ಬಂದಿಲ್ಲ. ವಿನಾಶಕಾಲೇ ವಿಪರೀತ ಬುದ್ಧಿ. ಜನರು ನಿಮಗೆ ಸಂದೇಶ ನೀಡಿದ್ರು ನೀವು ಯಾವುದೇ ಬದಲಾವಣೆ ಮಾಡಿಕೊಂಡಿಲ್ಲ ಅಂತ ಹೇಳಿದ್ರು. ಅದೇ ಸಚಿವ ಸಂಪುಟವನ್ನ ಮುಂದುವರಿಸಿದ್ದೀರಿ, ಅದೇ ವಿತ್ತ ಸಚಿವರು, ಮತ್ತೆ ಅದೇ ಬಜೆಟ್ ಅಂತ ಹೇಳಿ ಮಹುಆ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು. ಇನ್ನು ಈ ಬಜೆಟ್ ಯಾರಿಗಾಗಿ ಅನ್ನೋ ಪ್ರಶ್ನೆಯನ್ನ ಮಹುಆ ಎತ್ತಿದ್ರು. ನೀವು ವ್ಯವಸ್ಥಿತವಾಗಿ ಮಧ್ಯಮ ವರ್ಗದವರನ್ನ ಮತ್ತು ಬಡವರನ್ನ ಹೊರಗಿಡ್ತಿದ್ದೀರಿ, ಅವರಿಗಾಗಿರುವ ಬಜೆಟ್ ಅಲ್ಲ ಇದು, ಕುರ್ಚಿ ಬಚಾವ್ ಬಜೆಟ್ ಅಂತ ಮಹುಆ ಹೇಳಿದ್ರು. ಇನ್ನು ಭಾರತ ವಿಶ್ವದಲ್ಲೇ ಅತಿ ಹೆಚ್ಚು ಪರೋಕ್ಷ ತೆರಿಗೆ ವಸೂಲಿ ಮಾಡುವ ದೇಶಗಳಲ್ಲಿ ಒಂದು. ಈ ದೇಶದ ಅತಿ ಶ್ರೀಮಂತರು ಮತ್ತು ಅತಿ ಬಡವರು ಒಂದೇ ರೀತಿಯ ಪರೋಕ್ಷ ತೆರಿಗೆ ನೀಡ್ತಾರೆ. ಹಾಗಿರುವಾಗ ನಾವ್ ಯಾವ ರೀತಿಯ ಸಮತೋಲನ ಕಾಪಾಡ್ತಿದ್ದೀವಿ ಅಂತ ಪ್ರಶ್ನಿಸಿದ್ರು. ಯುರೋಪಿಯನ್ ದೇಶಗಳಲ್ಲಿ 60% ತೆರಿಗೆ ನೇರ ತೆರಿಗೆ ಆಗಿದ್ರೆ ಬಾಕಿ ಇರುವ ತೆರಿಗೆ ಪರೋಕ್ಷ ತೆರಿಗೆ. ಇನ್ನು ಕೆಲವು ದೇಶಗಳಲ್ಲಿ 70% ತೆರಿಗೆ ನೇರ ತೆರಿಗೆ ಆಗಿದ್ರೆ ಬಾಕಿ ಇರುವ ತೆರಿಗೆ ಪರೋಕ್ಷ ತೆರಿಗೆ ಅಂತ ವಿವರಿಸಿದ್ರು. ಜನರ ಉಳಿತಾಯದ ಮೇಲೂ ಕತ್ತರಿ ಹಾಕುವಂತ ಬಜೆಟ್ ಇದು. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ತೆರಿಗೆ ಹೆಚ್ಚಿಸೋದ್ರ ಮೂಲಕ ಮತ್ತು ಇಂಡೆಕ್ಸೇಷನ್ ಲಾಭ ಇಲ್ಲವಾಗಿಸೋದ್ರ ಮೂಲಕ ವರ್ಷಗಳಿಂದ ಚಿನ್ನ ಮತ್ತು ಮ್ಯೂಚುವಲ್ ಫಂಡ್ ನಲ್ಲಿ ಉಳಿತಾಯ ಮಾಡೋರ ಜೇಬಿಗೆ ಕತ್ತರಿ ಬಿದ್ದಿದೆ ಅಂತ ಮಹುಆ ಹೇಳಿದ್ರು. ಇನ್ನು ನಿಮ್ಮ ಜಿಎಸ್ಟಿ ವ್ಯವಸ್ಥೆಯಂತೂ ಅತಾರ್ಕಿಕ. ವೈದ್ಯಕೀಯ ವಿಮೆ ಮೇಲೂ 18% ತೆರಿಗೆ ಹೇರ್ತೀರಿ ಅಂತ ಟೀಕಿಸಿದ್ರು. ಕಳೆದ ವರ್ಷ 8,263 ಕೋಟಿ ರೂಪಾಯಿ ಈ ಮೂಲಕ ವಸೂಲಿ ಮಾಡಿದ್ದೀರಿ. ಇದು ಜನರ ರಕ್ತದ ಹಣ. ಅನಿಶ್ಚಿತತೆಗಾಗಿ ಖರೀದಿಸುವ ವೈದ್ಯಕೀಯ ವಿಮೆ ಮೇಲೂ ತೆರಿಗೆ ಹೇರ್ತಿರೋದು ದುರದೃಷ್ಟಕರ ಅಂತ ಮಹುಆ ವಾಗ್ದಾಳಿ ನಡೆಸಿದ್ರು. ಇನ್ನು ಬಜೆಟ್ನಲ್ಲಿ ಇರುವ ಯೋಜನೆಗಳಿಗೆ ನೀವು ಹಣ ಹೆಚ್ಚಿಸಿರೋದು ನಿಜ, ಆದ್ರೆ ಬೆಲೆ ಏರಿಕೆ ಜೊತೆ ಹೋಲಿಸಿ ನೋಡಿದ್ರೆ ಅದೇನೂ ಅಲ್ಲ ಅಂತ ಹೇಳಿದ್ರು. ಸಂಸತ್ತಿನಲ್ಲಿರುವ ಕ್ಯಾಂಟೀನ್ನ ಕಟ್ಲೆಟ್ ದರವನ್ನು ಕೂಡ ಬೆಲೆ ಏರಿಕೆಯ ಅನುಗುಣವಾಗಿ ಹೆಚ್ಚಿಸೋಕೆ ನೀವು ಅನುಮತಿ ನೀಡಿದ್ದೀರಿ. ಆದ್ರೆ ನಿಮ್ಮ ಯೋಜನೆಗಳಲ್ಲಿ ಬೆಲೆ ಏರಿಕೆಗೆ ಅನುಗುಣವಾಗಿ ಯಾವುದೇ ಬದಲಾವಣೆ ನೀವು ಮಾಡಿಲ್ಲ ಅಂತ ಮಹುಆ ವಾಗ್ದಾಳಿ ನಡೆಸಿದ್ರು. ಒಂದೊಂದಾಗಿ ಎಲ್ಲ ಯೋಜನೆಗಳಲ್ಲಿ ಮಾಡಿರುವ ಅನುದಾನ ಹೆಚ್ಚಳ ಮತ್ತು ಬೆಲೆ ಏರಿಕೆ ಎರಡನ್ನೂ ಮಹುಆ ಸಂಸತ್ತಿನಲ್ಲಿ ಹೋಲಿಸಿ ಮಂಡಿಸಿದ್ರು. ಬೆಲೆ ಏರಿಕೆ ಆಗಿದೆ, ಆದ್ರೆ ಅಂಗನವಾಡಿ ಶಿಕ್ಷಕರ ಸಂಬಳ ಏರಿಕೆ ಆಗಿಲ್ಲ ಅಂತ ಮಹುಆ ವಾಗ್ದಾಳಿ ನಡೆಸಿದ್ರು. ಇನ್ನು ನೀವು ಸೆನ್ಸಸ್ ಮಾಡದ ಕಾರಣ ರಾಷ್ಟ್ರೀಯ ಭದ್ರತಾ ಹಕ್ಕು ಕಾಯ್ದೆ ಅಡಿಯಲ್ಲಿ ಇನ್ನೆಷ್ಟು ಜನರಿಗೆ ಲಾಭ ಸಿಗಬೇಕು ಅನ್ನೋದು ತಿಳಿದಿಲ್ಲ ಅಂತ ಮಹುಆ ಹೇಳಿದ್ರು. ನೀವು ಕುರ್ಸಿ ಬಚಾವ್ ಬಿಡಿ, ದೇಶ್ ಬಚಾವ್ ಮಾಡಿ ಅಂತ ಮಹುಆ ಹೇಳಿದ್ರು. ನಾವು ಚೀನಾ ಮತ್ತು ಪಾಕಿಸ್ತಾನ ಎರಡೂ ಗಡಿಗಳಲ್ಲಿ ಆಕ್ರಮಣದ ಭೀತಿಯನ್ನ ಎದುರಿಸ್ತಾ ಇರೋದ್ರಿಂದ ರಕ್ಷಣಾ ಬಜೆಟ್ ಅನ್ನಾದ್ರೂ ಹೆಚ್ಚಿಸಿ ಅಂತ ಮಹುಆ ಹೇಳಿದ್ರು. ಕೃಷಿಗೆ ಮೊದಲ ಆದ್ಯತೆ ಅಂತೀರಿ, ಆದ್ರೆ ಕೇವಲ 1,52,000 ಕೋಟಿ ರೂಪಾಯಿ ಕೃಷಿಗಾಗಿ ಮೀಸಲಿಟ್ಟಿದ್ದೀರಿ. ಇದೆಷ್ಟು ಕಡಿಮೆ ಅಂದ್ರೆ ಕೇವಲ ಒಂದು ಬುಲೆಟ್ ಟ್ರೈನ್ಗೆ ನೀವು 1,08,000 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೀರಿ. ನೀವೇ ನೋಡ್ಕೊಳ್ಳಿ ಅಂತ ಮಹುಆ ಹೇಳಿದ್ರು. ನಿರುದ್ಯೋಗದ ವಿಷಯ ಮಾತನಾಡ್ತಾ ದೇಶದ 500 ಟಾಪ್ ಕಂಪನಿಗಳು 1 ಕೋಟಿ ಯುವಕರಿಗೆ ಇಂಟರ್ನ್ಶಿಪ್ ನೀಡಲಿವೆ ಅಂತ ಹೇಳ್ತೀರಿ. ಈ ಕಂಪನಿಗಳಲ್ಲಿ ಇರೋದು 70 ಲಕ್ಷ ಉದ್ಯೋಗಿಗಳು. ಹೀಗಿರುವಾಗ 1 ಕೋಟಿ ಇಂಟರ್ನ್ಶಿಪ್ ನೀಡೋದಾಗಿ ನೀವು ಯಾವ ತರ್ಕದಲ್ಲಿ ಹೇಳ್ತಿದ್ದೀರಿ ಅಂತ ಮಹುಆ ಪ್ರಶ್ನಿಸಿದ್ರು. ಇನ್ನು ಮೂಲಭೂತ ಸೌಕರ್ಯಗಳ ಕುರಿತಾಗಿ ನೀವು ಮಾತನಾಡ್ತೀರಿ, ಆದ್ರೆ ನೀವು ಮಾಡ್ತಿರುವ ಈ ಹೊಸ ಹೊಸ ಎಕ್ಸ್ಪ್ರೆಸ್ ವೇಗಳಿಗೆ ಅಷ್ಟೇ ಟೋಲ್ ವಸೂಲಿ ಮಾಡ್ತೀರಿ ಅಂತ ಮಹುಆ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು. ನೀವು ಆಂಧ್ರ ಪ್ರದೇಶದ ಜನರಿಗೆ ಅನುದಾನ ನೀಡಿದ್ದಲ್ಲ, ಮುಂದಿನ ಪೀಳಿಗೆ ಭರಿಸಬೇಕಾದ ಸಾಲ ನೀಡಿರೋದು. ನಾನ್ ಮೈಕ್ರೋಸ್ಕೋಪ್ ಇಟ್ಟು ನೋಡಿದ್ರು ನನಗೆ ಆಂಧ್ರ ಜನತೆಗೆ ಯಾವುದೇ ಲಾಭ ಕಾಣಲಿಲ್ಲ. ಇದನ್ನ ಆಂಧ್ರ ಜನತೆ ಅರ್ಥ ಮಾಡ್ಕೊಳ್ತಾರೆ ಅಂತ ಮಹುಆ ಹೇಳಿದ್ರು. ಇನ್ನು ಸಣ್ಣ ಮತ್ತು ಮಧ್ಯಮ ವರ್ಗದ ಉದ್ಯಮಗಳ ಕುರಿತಾಗಿ ಮಾತನಾಡಿದ ಮಹುಆ, ನೀವು ಅವರಿಗಾಗಿ ಏನನ್ನೂ ಮಾಡಿಲ್ಲ, ಅವರಿಂದ ಟ್ರಕ್ ನಲ್ಲಿ ಹಣ ಬರಲ್ಲ ಅನ್ನೋ ಕಾರಣಕ್ಕೆ ಏನು ಮಾಡಿಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ನಗರಾಭಿವೃದ್ಧಿ 2022ರ ಒಳಗೆ ಎಲ್ಲಾ ಭಾರತೀಯರಿಗೆ ಮನೆ ಸಿಗಲಿದೆ ಅಂತ ನೀವು ಹೇಳಿದ್ದೀರಿ. ಈಗ 2024ರ ಬಜೆಟ್ ನಲ್ಲಿ 3 ಕೋಟಿ ಜನರಿಗೆ ಮನೆ ನೀಡುವುದಾಗಿ ನೀವು ವಾಗ್ದಾನ ಮಾಡಿದ್ದೀರಿ. ಹೀಗಿರುವಾಗ ಮನೆ ನಿರ್ಮಾಣ ಯಾವಾಗ ಕೊನೆಗೊಳ್ಳುತ್ತು ಹೇಳ್ಬಿಡಿ ಅಂತ ವ್ಯಂಗ್ಯವಾಡಿದ್ರು. ಗುಂಡಿಗಳಿರುವ ರಸ್ತೆಗಳು ಮತ್ತು ಬಿದ್ದು ಹೋಗ್ತಿರುವ ಏರ್ಪೋರ್ಟ್ ಛಾವಣಿಗಳ ಕುರಿತಾಗಿಯೂ ಮಾತನಾಡಿದ್ರು. ಕೊನೆಯದಾಗಿ ತಮ್ಮ ಧ್ವನಿಯನ್ನ ಹತ್ತಿಕ್ಕೋಕೆ ಪ್ರಯತ್ನಿಸಿ ಉಪಯೋಗಿಸಿದ್ದ ಸಿಬಿಐ ಮತ್ತು ಇಡಿ ಕಡೆಗೆ ಮಹುಆ ವಾಗ್ಬಾಣ ಬಿಟ್ರು. ನೀವು ಸಿಬಿಐ ಮತ್ತು ಇಡಿ ಬಜೆಟ್ ಕಡಿಮೆ ಮಾಡಿದ್ದೀರಿ, ಬಹುಶಃ ಅದನ್ನ ನೀವು ಅಹಮದಾಬಾದ್ನಲ್ಲಿರುವ ಉದ್ಯಮಿಯೊಬ್ಬನಿಗೆ ಔಟ್ಸೋರ್ಸ್ ಮಾಡಿದ್ದೀರಿ ಅಂತ ಅನಿಲ್ ದೇಶ್ಮುಖ್ರನ್ನ ಹೆಸರಿಸದೆ ಯಾವ ರೀತಿಯಲ್ಲಿ ಅವರಿಂದ ನಕಲಿ ಅಫಿಡವಿಟ್ ಸಹಿ ಮಾಡಿಸಲಾಗಿತ್ತು ಅನ್ನೋದನ್ನ ನೆನಪಿಸಿದ್ರು. ಇನ್ನು ಹೇಗೆ ಸಂದೇಶ್ ಖಾಲಿ ಪ್ರಕರಣದಲ್ಲೂ ನಕಲಿ ಅಫಿಡವಿಟ್ ಸಹಿ ಮಾಡಿಸಲಾಗಿತ್ತು ಅನ್ನೋದನ್ನು ಮಹುಆ ನೆನಪಿಸಿದ್ರು. ಅವರ ಪ್ರಕರಣದಲ್ಲೂ ಇಡಿ ಅದಾನಿ ಆದೇಶದ ಮೇರೆಗೆ ಅದೆಷ್ಟು ಬಾರಿ ಜನರು ನೀಡಿದ ಹೇಳಿಕೆಗಳನ್ನ ಬದಲಾಯಿಸಿದೆ ಅಂತ ಮಹುಆ ಪ್ರಶ್ನಿಸಿದ್ರು. ನನ್ನ ಮಿತ್ರನಿಂದಲೂ ಒತ್ತಾಯಿಸಿ ಅಫಿಡವಿಟ್ ಪಡೆದುಕೊಂಡಿದ್ದೀರಿ, ಹೀಗೆ ಅರ್ಧಂಬರ್ಧ ಔಟ್ಸೋರ್ಸ್ ಮಾಡೋದ್ ಬಿಡಿ, ಸಂಪೂರ್ಣವಾಗಿ ಅದಾನಿಗೆ ಸಿಬಿಐ ಮತ್ತು ಇಡಿಯನ್ನ ಒಪ್ಪಿಸಿಕೊಡಿ ಅಂತ ಹೇಳಿ ಮಹುಆ ತಮ್ಮ ಭಾಷಣವನ್ನ ಕೊನೆಗೊಳಿಸಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.